ವಿಶ್ವಪ್ರಸಿದ್ಧ ಜೋಗ ಜಲಪಾತ ಈಗ ಜನ ಜಂಗುಳಿಯಿಂದ ತುಂಬಿದೆ. ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆಯಿಂದಲೇ ಹೆಚ್ಚಿನ ಜನ ಜಲಪಾತಕ್ಕೆ ತೆರಳಿ ಮೋಜು ಸವಿಯುತ್ತಿದ್ದಾರೆ. ಜೋಗ ಜಲಪಾತ ವೀಕ್ಷಿಸಲು ಅಕ್ಟೋಬರ್ ತಿಂಗಳು ಸೂಕ್ತ ಕಾಲ. ಮಳೆ ಈಗಷ್ಟೇ ನಿಂತಿರುವ ಕಾರಣ ಜಲಪಾತವು ಮೈದುಂಬಿರುತ್ತದೆ. ಈ ವರ್ಷ ನವರಾತ್ರಿ ಕಳೆದ್ರೂ ಆಗೊಮ್ಮೆ ಈಗೊಮ್ಮೆ ಮಳೆ ಸುರಿಯುತ್ತಲೇ ಇರೋದು ಜಲಪಾತದ ಸೌಂದರ್ಯವನ್ನ ಇನ್ನಷ್ಟು ಹೆಚ್ಚಿಸಿದೆ. ಶಾಲಾ ಮಕ್ಕಳಿಗೂ ಈಗ ದಸರಾ ರಜೆ. ಹೀಗಾಗಿ ಪಾಲಕರು ಕುಟುಂಬ ಸಮೇತ ಮಕ್ಕಳನ್ನ ಕರೆದುಕೊಂಡು ಜಲಪಾತಕ್ಕೆ ತೆರಳುತ್ತಿದ್ದಾರೆ. ಜೋಗ ಜಲಪಾತ ಜಿಲ್ಲೆಯಿಂದ ಒಂದು ದಿನದಲ್ಲಿ ಕೈಗೊಳ್ಳಬಹುದಾದ ಪ್ರವಾಸವಾಗಿದೆ. ಜೋಗದಲ್ಲಿ ಈಗ ಹಲವು ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿವೆ. ಪ್ರವಾಸಿಗರಿಗೆ ಸ್ವಲ್ಪ ಅಡೆತಡೆ ಉಂಟಾಗುತ್ತಿದೆಯಾದರೂ ಪ್ರವಾಸಿಗರ ಭರಕ್ಕೆ ಯಾವುದೇ ತೊಂದರೆಯಾಗಿಲ್ಲ. ಗೋಕರ್ಣ ಆಡುಕಟ್ಟೆ ನಂಬರ್ ಎರಡು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪಕ್ಕದ ಚರಂಡಿಯನ್ನ ಕಟ್ಟೆ ಕಟ್ಟಿ ಸರಿಪಡಿಸಲಾಗುತ್ತಿದ್ದು, ಹಳೆಯ ಕಾಲುವೆಯ ಕಟ್ಟೆ ತೆಗೆಯುವ ಭರದಲ್ಲಿ ಜಲಜೀವನ್ ಮಿಷನ್ ಯೋಜನೆಯ ಮನೆ ಮನೆಗೆ ಕುಡಿಯುವ ನೀರು ಪೂರೈಸುವ ಪೈಪ್ಲೈನ್ ಅನ್ನು ಒಡೆದು ಹಾಕಲಾಗಿದೆ. ಯೋಜನೆಯನ್ನು ಪೂರ್ಣ ಪ್ರಮಾಣದಲ್ಲಿ ಮುಗಿಯುವ ಮುನ್ನವೇ ಹೊಸ ಪೈಪ್ ಅಳವಡಿಸಿದ್ದನ್ನ ಒಡೆದು ಹಾಕಿದ್ದಾರೆ. ಒಂದು ಕಾಮಗಾರಿಗಾಗಿ ಇನ್ನೊಂದು ಪೂರ್ಣಗೊಳ್ಳದ ಯೋಜನೆಗಾಗಿ ನಡೆದ ಕೆಲಸವನ್ನ ಹಾಳು ಮಾಡಲಾಗಿದೆ. ಇಲ್ಲಿ ಸಾರ್ವಜನಿಕರ ಹಣದ ದುಂದುವೆಚ್ಚವಲ್ಲವೇ ಎನ್ನುವುದು ಜನರ ಪ್ರಶ್ನೆಯಾಗಿದೆ. ಚರಂಡಿ ನಿರ್ಮಿಸುವ ಮುನ್ನ ಕನಿಷ್ಠ ಪೈಪ್ಲೈನ್ ಸರಿಯಾಗಿ ಬಿಡಿಸಿಕೊಟ್ಟ ನಂತರ ಅಗೆದು ಕಟ್ಟೆ ಕಟ್ಟಬಹುದು ಎಂಬ ತಿಳುವಳಿಕೆಯೂ ಇಲ್ಲವೇ ಎನ್ನುವುದು ಸ್ಥಳೀಯರು ಹೇಳುತ್ತಿದ್ದು, ಇಪ್ಪತ್ತು ಅಡಿಗೂ ಹೆಚ್ಚು ಉದ್ದದ ಗುಣಮಟ್ಟದ ಹೊಸ ಪೈಪನ್ನ ಛಿದ್ರ ಮಾಡುವ ಅವಶ್ಯಕತೆ ಏನಿತ್ತು? ಈ ಪೈಪ್ ಖರೀದಿಗೆ ಮತ್ತು ಜೋಡಿಸಲು ತಗಲುವ ವೆಚ್ಚ ಭರಿಸುವವರು ಯಾರು? ಪೈಪ್ಲೈನ್ ಇರೋದನ್ನ ಅರಿತು ಈ ರೀತಿ ಹಣಪೋಲು ಮಾಡುತ್ತಿರೋದಾದ್ರೂ ಏಕೆ? ಇನ್ನಾದರೂ ಈ ಬಗ್ಗೆ ಸಂಬಂಧಿಸಿದ ಇಲಾಖೆಯು ಆಡಳಿತವು ಗಮನಹರಿಸಿ ಅನವಶ್ಯಕ ಹಣ ಖರ್ಚು ತೋರಿಸುವುದು ತಪ್ಪಲಿ ಎನ್ನುವುದು ಸಾರ್ವಜನಿಕರ ಆಗ್ರಹವಾಗಿದೆ. ನ್ಯಾಯಾಲಯದ ಆದೇಶವನ್ನ ಪಾಲಿಸುವುದು ಎಲ್ಲರ ಜವಾಬ್ದಾರಿ. ನ್ಯಾಯಾಲಯದ ಆದೇಶದಂತೆ ಎಸಿಯವರ ಕಚೇರಿಯ ಪೀಠೋಪಕರಣಗಳನ್ನು ಜಪ್ತಿ ಮಾಡಲಾಗಿದ್ದು, ಅದು ನನ್ನ ವೈಯಕ್ತಿಕ ದ್ವೇಷಕ್ಕಾಗಿ ಅಲ್ಲ ಎಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಉಪವಿಭಾಗಾಧಿಕಾರಿ ಅರ್ಥ ಮಾಡಿಕೊಳ್ಳಬೇಕೆಂದು ಕಾರವಾರದ ಹಿರಿಯ ನ್ಯಾಯವಾದಿ ಕೆಆರ್ ದೇಸಾಯಿ ಸ್ಪಷ್ಟಪಡಿಸಿದ್ದಾರೆ. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಯಾವುದೇ ಕಚೇರಿಯ ಸ್ಥಿರಾಸ್ತಿಗಳನ್ನು ನಾನು ಜಪ್ತಿ ಮಾಡಲು ಆಗೋದಿಲ್ಲ. ನ್ಯಾಯಾಲಯದ ಆದೇಶವಾಗಿರುವುದರಿಂದ ನನ್ನ ಕಕ್ಷಿದಾರನಿಗೆ ಮಾರ್ಗದರ್ಶನ ಮಾಡಲು ನ್ಯಾಯಾಲಯದ ಸಿಬ್ಬಂದಿಯೊಂದಿಗೆ ಹೋಗಿದ್ದೆ. ಅದರಲ್ಲಿ ನನ್ನ ವೈಯಕ್ತಿಕ ದ್ವೇಷ ಎನ್ನುವುದು ಏನೂ ಇಲ್ಲ. ಆದರೆ ಎಸಿಯವರು ಪತ್ರಿಕೆಗಳಲ್ಲಿ ಹೇಳಿಕೆ ಕೊಟ್ಟು ಗೈರು ಕಾನೂನಾಗಿ ಜಪ್ತಿ ಮಾಡಿಕೊಂಡಿದ್ದನ್ನ ಮರಳಿಸಿದ್ದಾರೆಂಬ ಹೇಳಿಕೆ ಬೇಜವಾಬ್ದಾರಿ ಹೇಳಿಕೆಯಾಗಿದ್ದು, ಅವರು ಈ ರೀತಿ ತಪ್ಪು ಮಾಹಿತಿ ನೀಡಬಾರದಿತ್ತು. ಇದರಿಂದಾಗಿ ಜನರಿಗೆ ತಪ್ಪು ಸಂದೇಶ ಹೋಗುವಂತಾಗಿದ್ದು, ಸಾರ್ವಜನಿಕರಲ್ಲಿ ನ್ಯಾಯಾಲಯದ ಆದೇಶದ ಬಗ್ಗೆ ಗೊಂದಲ ಮೂಡುವಂತಾಗಿದೆ. ಅವರ ಕಚೇರಿಯ ಶಿರಸ್ತೇದಾರರ ಮೂಲಕ ನ್ಯಾಯಾಲಯಕ್ಕೆ ಲಿಖಿತವಾಗಿ ಕಚೇರಿಯ ಪೀಠೋಪಕರಣಗಳನ್ನು ಜಪ್ತಿ ಮಾಡಿಕೊಂಡಿರುವುದರಿಂದ ಕಚೇರಿಯ ನಿತ್ಯದ ಕಾರ್ಯಕ್ಕೆ ತೊಂದರೆಯಾಗುತ್ತಿದ್ದು, ಬಾಕಿ ಉಳಿದ ಹಣವನ್ನ ನೀಡಲು ತಯಾರಿದ್ದು ಅದಕ್ಕೆ ಸಮಯಾವಕಾಶ ನೀಡಬೇಕು. ಆದ್ದರಿಂದ ಜಪ್ತಿ ಮಾಡಿರುವ ಪೀಠೋಪಕರಣಗಳನ್ನ ಮರಳಿ ನೀಡಬೇಕೆಂದು ಪತ್ರ ನೀಡಿದ್ದಾರೆ. ಆದರೂ ಇನ್ನೂ ತನಕ ನ್ಯಾಯಾಲಯದ ಆದೇಶವಾದ ನನ್ನ ಕಕ್ಷಿದಾರನಿಗೆ ಹಣ ನೀಡಲಿಲ್ಲ. ಈ ಪ್ರಕರಣದ ಬಗ್ಗೆ ಅಕ್ಟೋಬರ್ ಇಪ್ಪತ್ತರಂದು ಮತ್ತೆ ವಿಚಾರಣೆ ನಡೆಯಲಿದ್ದು, ಆಗ ಮುಂದಿನ ಕಾನೂನು ಕ್ರಮಕ್ಕೆ ನಾವು ನ್ಯಾಯಾಲಯಕ್ಕೆ ಆಗ್ರಹಿಸುತ್ತೇವೆ. ಎಸಿ ಸ್ಥಾನದಲ್ಲಿರುವ ಅಧಿಕಾರಿ ಮಹಿಳೆಯಾಗಿದ್ದರಿಂದ ಅವರನ್ನ ಅರೆಸ್ಟ್ ಮಾಡಲು ಬರೋದಿಲ್ಲ. ಅದಕ್ಕಾಗಿ ಹಿರಿಯ ಅಧಿಕಾರಿಯಾಗಿರುವ ಜಿಲ್ಲಾಧಿಕಾರಿಯವರು ಬಂಧನಕ್ಕೆ ನ್ಯಾಯಾಲಯಕ್ಕೆ ಆಗ್ರಹಿಸಲಾಗುವುದು ಎಂದು ನ್ಯಾಯವಾದಿ ಕೆಆರ್ ದೇಸಾಯಿ ತಿಳಿಸಿದರು. ಸೀಬರ್ಡ್ ಯೋಜನೆಗೆ ಭೂಸ್ವಾಧೀನವಾದ ನಂತರ ಸಂತ್ರಸ್ತರಿಗೆ ಪರಿಹಾರ ನೀಡಲು ಕೋಟ್ಯಾಂತರ ರೂಪಾಯಿ ಜಿಲ್ಲಾಧಿಕಾರಿಯವರ ಖಾತೆಯಲ್ಲಿ ಜಮಾ ಮಾಡಲಾಗಿತ್ತು. ಆ ದುಡ್ಡಿನ ಬಡ್ಡಿ ರಕಂ ಎಲ್ಲಿ ಹೋಯಿತು ಎನ್ನುವುದನ್ನ ಜಿಲ್ಲಾಧಿಕಾರಿಯವರು ಉತ್ತರಿಸಬೇಕು. ಜಿಲ್ಲಾಧಿಕಾರಿಯವರು ಸಂತ್ರಸ್ತರ ಹಣವನ್ನ ಎರಡ್ಮೂರು ಖಾತೆಗಳಲ್ಲಿ ಇಡಲು ಕಾರಣವೇನು? ಬಡ್ಡಿ ಹಣವನ್ನ ಜಿಲ್ಲಾಧಿಕಾರಿಯವರ ಕಚೇರಿಯ ಸೌಂದರ್ಯೀಕರಣಕ್ಕೆ ಬಳಸಲಾಗಿದೆ ಎಂಬ ಆರೋಪವಿದ್ದು, ಅದರ ದಾಖಲೆಗಳನ್ನ ಜಿಲ್ಲಾಧಿಕಾರಿಯವರು ಸರ್ಕಾರ ಹಾಗೂ ಜನರ ಮುಂದಿಡಬೇಕು. ಬಡ್ಡಿ ಹಣದ ಬಳಕೆಯಲ್ಲಿ ಕಾನೂನು ಉಲ್ಲಂಘನೆಯಾಗಿದ್ದು, ಅದರ ಬಗ್ಗೆ ತನಿಖೆ ಸಿಬಿಐದಿಂದ ಆಗಬೇಕೆಂದು ವಕೀಲ ಕೆಆರ್ ದೇಸಾಯಿ ಆಗ್ರಹಿಸಿದರು.
ಜಪ್ತು ಮಾಡಲಿಕ್ಕೆ ಅರ್ಜಿ ಕೊಡ್ತಾರೆ ಕೋರ್ಟಿಗೆ, ಅವ್ರು ತುಂಬಬೇಕಾಗುತ್ತೆ. ಗಾಡಿ ಅಲ್ಲಿಂದ ಬಾಡಿಗೆ ಗಾಡಿ ತುಂಬುದು, ಕುರ್ಚಿ ಕೆಳಗಿಳಿಸೋದು, ಮತ್ತೆ ತಗೊಂಡೋಗಿ ಇಡುವುದು, ಇವೆಲ್ಲ ಅದಕ್ಕೆ ಖರ್ಚಾಗ್ತದೆ. ಅದೆಲ್ಲ ಖರ್ಚು ಯಾರು ತುಂಬಬೇಕಂತ ಹೇಳಿದ್ರೆ ಯಾರು ಕೇಸ್ ಮಾಡ್ತಾರೆ ಅವ್ರು ತುಂಬಬೇಕು. ಅದಕ್ಕಾಗಿ ನ್ಯಾಯ ಅವರು ನ್ಯಾಯ ಯಾರು ಸಹಾಯಕ ಕಮಿಷನರು ಡಿ ಸಿ ಆಗಲಿ ಯಾರ ಮೇಲೆ ಪರಿ ನನಗೆ ಪರ್ಸನಲ್ ಯಾವುದು ವೈಯಕ್ತಿಕವಾದಂಥ ಇದಿಲ್ಲ. ಇದು ಬರೇ ಒಂದು ನಮ್ಮ ಪಕ್ಷಗಾರರ ಏನು ಹಿತದೃಷ್ಟಿಯಿಂದ ನಾನು ಅವರಿಗೆ ಸಹಾಯ ಮಾಡಲಿಕ್ಕೆ ಆ ದಿವಸ ಬಂದಿದ್ದು. ಅದನ್ನು ಅವರು ಮಿಸ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೋ ಏನೋ ನನಗೆ ಗೊತ್ತಿಲ್ಲ. ಆ ರೀತಿ ಒಂದು ಇದರಲ್ಲಿ ಬರೆದಿದ್ದಾರೆ ಪೇಪರ್ನಲ್ಲಿ. ಕೆ ಆರ್ ದೇಸಾಯಿ ಅವರು ಸ್ವಂತ ನಿಂತುಕೊಂಡು ಮಾಡಿದ್ದಾರೆ ಅಂತ ಬರೆದಿದ್ದಾರೆ. ಅದಕ್ಕಾಗಿ ನಾನು ರಿಯಾಕ್ಷನ್ ಕೊಟ್ಟೆ ಇವರಿಗೆ, ಮತ್ತೇನಿಲ್ಲ. ಆದರೆ ಒಂದೇನು, ಇಂತಹ ಒಂದು ಸ್ಟೇಟ್ಮೆಂಟ್ ಕೊಡಬೇಕಾದ್ರೆ particularly when the matter is seized by the court, ನ್ಯಾಯಾಲಯದಲ್ಲಿ ಇರಬೇಕಾದ್ರೆ ಅಲ್ಲಿ ಎಲ್ಲ ದಾಖಲೆಗಳಿರ್ತವೆ. ಅದನ್ನು ನಾನು ಬಾಯಿ ಮಾತಿನಲ್ಲಿ ಹೇಳುವಂಥದ್ದಲ್ಲ. ಅದನ್ನು ಜವಾಬ್ದಾರಿ ಸ್ಥಾನದಲ್ಲಿರುವ ಏನು ಒಬ್ಬರು ಅಸಿಸ್ಟೆಂಟ್ ಕಮಿಷನರ್ ಗ್ರೇಡ್ನವರು, ಕೆ ಎ ಎಸ್ ಆಫೀಸರ್ ಅವರು, ಅಂಥವರು ಅಥವಾ ಡಿ ಸಿ ಅವರಾಗಲಿ ಸ್ವಲ್ಪ ವಿಚಾರ ಮಾಡಿ ಬಂದ್ಕೊಂಡು ಏನಿದೆ, ಏನು ಆರ್ಡರ್ ಆಗಿದೆ ಕೋರ್ಟ್ನಲ್ಲಿ ಎಲ್ಲ ಕರೆಕ್ಟಾಗಿ ನೋಡಿ ಕೊಡುವುದು ಅಂತ ಒಂದು ಧರ್ಮ ಮತ್ತು ನೀತಿಯಾಗಿತ್ತು.
ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿರುವ ಕಾಂಗ್ರೆಸ್ ಪಕ್ಷದ ಮಹತ್ವಾಕಾಂಕ್ಷೆಯ ಭಾರತ್ ಜೋಡೋ ಯಾತ್ರೆಯಲ್ಲಿ ಬುಧವಾರ ಉತ್ತರ ಕನ್ನಡ ಜಿಲ್ಲೆಯ ಸಾವಿರಾರು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹೆಜ್ಜೆ ಹಾಕಿದ್ದಾರೆ.
ಭಾರತ್ ಜೋಡೋ ಯಾತ್ರೆಯು ಬುಧವಾರ ಚಿತ್ರದುರ್ಗ ಚಳ್ಳಕೆರೆಗೆ ಆಗಮಿಸುತ್ತಿದ್ದಂತೆಯೇ ಮಾಜಿ ಸಚಿವ ಆರ್ ವಿ ದೇಶಪಾಂಡೆ, ಭೀಮಣ್ಣ ನಾಯ್ಕ್, ಕಾರವಾರದ ಮಾಜಿ ಶಾಸಕ ಸತೀಶ್ ಸೈಲ್, ಭಟ್ಕಳ ಮಾಜಿ ಶಾಸಕ ಮಂಕಾಳ್ ವೈದ್ಯ, ಜೆಡಿ ನಾಯ್ಕ್, ಕುಮಟಾ ಮಾಜಿ ಶಾಸಕಿ ಶಾರದಾ ಶೆಟ್ಟಿ ಸೇರಿದಂತೆ ಹಲವು ಮುಖಂಡರು, ಸಾವಿರಾರು ಕಾರ್ಯಕರ್ತರು ಜೊತೆಯಾದರು. ಈ ಸಂದರ್ಭದಲ್ಲಿ ಪಕ್ಷದ ರಾಜ್ಯಾಧ್ಯಕ್ಷ ಡಿಕೆ ಶಿವಕುಮಾರ್, ಸತೀಶ್ ಸೈಲ್ ಹಾಗೂ ಮಂಕಾಳ್ ವೈದ್ಯರನ್ನ ರಾಹುಲ್ ಗಾಂಧಿಗೆ ಪರಿಚಯಿಸುತ್ತಿದ್ದುದು ಕಂಡುಬಂತು. ಭಾರತ್ ಜೋಡೋ ಯಾತ್ರೆಯ ಅಂಗವಾಗಿ ಉತ್ತರ ಕನ್ನಡದಿಂದ ಸೋಮವಾರ ರಾತ್ರಿಯಿಂದಲೇ ಕೈ ಮುಖಂಡರು, ಕಾರ್ಯಕರ್ತರು ಚಿತ್ರದುರ್ಗದತ್ತ ಪ್ರಯಾಣ ಬೆಳೆಸಿದ್ದರು. ಮಂಗಳವಾರ ರಾತ್ರಿ ನೂರಾರು ಟೆಂಪೋ ಬಸ್ಗಳ ಮೂಲಕ ಚಿತ್ರದುರ್ಗಕ್ಕೆ ಬಂದಿಳಿದ ಕಾಂಗ್ರೆಸ್ ಕಲಿಗಳು ಉತ್ಸಾಹದಿಂದ ಕಾಲ್ನಡಿಗೆಯಲ್ಲಿ ರಾಹುಲ್ ಗಾಂಧಿಯವರೊಂದಿಗೆ ಮುಂದಕ್ಕೆ ಹೆಜ್ಜೆ ಹಾಕಿದ್ರು. ಈ ಮೂಲಕ ಮುಂದಿನ ಚುನಾವಣೆಗೆ ಕಾಂಗ್ರೆಸ್ ಭರ್ಜರಿ ತಯಾರಿ ನಡೆಸಿದ್ದು ಕದನ ಕಣ ರಂಗೇರಲು ಆರಂಭಿಸಿದೆ. ಕಾರವಾರ ನಗರದಲ್ಲಿ ನಗರಸಭೆಯವರು ಪಾರ್ಕಿಂಗ್ ಯೋಜನೆಗೆ ಶುಲ್ಕ ಪಡೆಯುವುದು ಬೇಡ ಎಂದು ಆಗ್ರಹಿಸಿ chamber of commerce, hotel association, ಬಟ್ಟೆ ವ್ಯಾಪಾರಿಗಳು ಸೇರಿದಂತೆ ವಿವಿಧ ವ್ಯಾಪಾರಸ್ಥರು ನಗರಸಭೆ ಎದುರು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ, ಪಾರ್ಕಿಂಗ್ಗೆ ಶುಲ್ಕ ವಿಧಿಸುವ ವಿಚಾರ ನಮಗೆ ಇಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಈ ಬಗ್ಗೆ ಸುಳ್ಳು ಮಾಹಿತಿ ಹರಡಲಾಗಿದೆ. ಸದ್ಯಕ್ಕೆ ಎಲ್ಲಿಯೂ ಶುಲ್ಕ ತೆಗೆದುಕೊಳ್ಳಲಾಗುವುದಿಲ್ಲ. ಆದರೆ ಮುಂದೆ ಈ ಬಗ್ಗೆ ನಗರಸಭೆ ವತಿಯಿಂದ ಸಭೆ ನಡೆಸಿ ಮುಂದಿನ ನಿರ್ಧಾರ ತೆಗೆದುಕೊಳ್ಳಲಾಗುವುದು ಎಂದರು. ಪ್ರತಿಭಟನಾಕಾರರ ಪರವಾಗಿ ಜಿತೇಂದ್ರ ತನ್ನ, ಅಜಯ್ ಸಾವ್ಕರ್, ಜಗದೀಶ್ ಬೀರ್ಕೋಡಿಕರ್, ಪ್ರೀತಂ ಮಾಸೂರ್ಕರ್, ಮಿಥುನ್ ರೇವಣ್ಕರ್, ಮಾರುತಿ ರಾಣೆ ಮತ್ತಿತರರು ಉಪಸ್ಥಿತರಿದ್ದರು. ಹೋಟೆಲ್ ಮಳಿಗೆಗಳಿಗೆ ಬರುವ ಸಾರ್ವಜನಿಕರು ರಸ್ತೆ ಮೇಲೆ ಬೈಕ್ ಇರಿಸಿ ಬರಬೇಕಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಅಂತವರಿಗೆಲ್ಲ ಪಾರ್ಕಿಂಗ್ ಶುಲ್ಕ ವಿಧಿಸಿದ್ರೆ ವ್ಯಾಪಾರ ವಹಿವಾಟಿಗೆ ಧಕ್ಕೆ ಬರಲಿದೆ ಎಂದು ಪ್ರತಿಭಟನಾಕಾರರು ತಿಳಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಪೌರಾಯುಕ್ತ ಆರ್ಪಿ ನಾಯ್ಕ್, ಎಲ್ಲರಿಂದ ಪಾರ್ಕಿಂಗ್ ಶುಲ್ಕ ಪಡೆಯುತ್ತಿಲ್ಲ, ಈ ಬಗ್ಗೆ ಸುಳ್ಳು ಸುದ್ದಿ ಹರಡಲಾಗಿದೆ, ಈ ಬಗ್ಗೆ ಪತ್ರಿಕಾ ಪ್ರಕಟಣೆ ಕೂಡ ನೀಡಲಾಗಿದೆ ಎಂದರು. ನಗರದ ಕೆಲ ರಸ್ತೆಗಳಲ್ಲಿ ಬೆಳಿಗ್ಗೆ ಏಳು ಗಂಟೆಗೆ ಹತ್ತರಿಂದ ಹದಿನೈದು ಕಾರ್ಗಳನ್ನ ತಂದು ನಿಲ್ಲಿಸಿ ಹೋಗ್ಲಾಗ್ತಿದೆ, ಇದರಿಂದ ಸಂಚಾರಕ್ಕೆ ಸಮಸ್ಯೆ ಆಗ್ತಿದೆ ಎಂದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಶಾಸಕ ಗಣಪತಿ ಉಳ್ವೇಕರ್, ಪಿಎಸ್ಐ ಸಂತೋಷ್ ಕುಮಾರ್, ಸಂಚಾರ ಪಿಎಸ್ಐ ನಾಗಪ್ಪ ಮತ್ತು ಇತರರು ಉಪಸ್ಥಿತರಿದ್ದರು. ಈ ಬೆಳವಣಿಗೆ ಬಗ್ಗೆ karavali munjavu digital ಜೊತೆ ಮಾತನಾಡಿದ ಡಾಕ್ಟರ್ ನಿತಿನ್ ಪಿಕಳೆ, ನಗರಸಭೆ ವತಿಯಿಂದ ಸಂಚಾರಿ ನಿಯಮಗಳನ್ನು ಅಳವಡಿಸಲು ಮುಂದಾಗಲಾಗಿತ್ತು. ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿಗಳನ್ನು ಹರಡಿ ಜನರ ದಿಕ್ಕು ತಪ್ಪಿಸಲಾಗಿದೆ. ಪಾರ್ಕಿಂಗ್ ಶುಲ್ಕ ಹೇರುವ ವಿಚಾರ ನಗರಸಭೆಯವರಿಗೆ ಇಲ್ಲ. ಸಂಚಾರ ಒತ್ತಡ ಇರುವಲ್ಲಿ ಒಂದು ದಿನ ಒಂದು ಪಾರ್ಶ್ವದಲ್ಲಿ ಪಾರ್ಕಿಂಗ್ ಮಾಡಿ ಇನ್ನೊಂದು ದಿನ ಇನ್ನೊಂದು ಪಾರ್ಶ್ವದಲ್ಲಿ ಪಾರ್ಕಿಂಗ್ ಮಾಡುವ ವಿಚಾರವಿದೆ. ಜನರಿಗೆ ಅನುಕೂಲ ಮಾಡುವ ದೃಷ್ಟಿಯಿಂದಲೇ ಪಾರ್ಕಿಂಗ್ ಯೋಜನೆ ಮಾಡಲಾಗಿದೆ. ಪಾರ್ಕಿಂಗ್ ಪ್ರಾಯೋಗಿಕ ಅನುಷ್ಠಾನದ ಸಂದರ್ಭದಲ್ಲಿ ಜನರಿಗೆ ಏನಾದರೂ ಸಮಸ್ಯೆ ಇದ್ದಲ್ಲಿ ಗಮನಕ್ಕೆ ತಂದರೆ ತಕ್ಕ ಬದಲಾವಣೆ ಮಾಡಲಾಗುವುದು. ಕಾರವಾರ ನಗರಸಭೆ ಜನರ ವಿರುದ್ಧ ಇಲ್ಲ ಎಂದರು.
खत्म. Paper paper No paid parking, no paid.
ಅಲ್ಲ, ಪಾರ್ಕಿಂಗ್ ಶುಲ್ಕದ ಬಗ್ಗೆ ನಮ್ಮ ಜನರಿಗೆ ಒಂದು ತಪ್ಪು ಕಲ್ಪನೆ ಉಂಟಾಗಿದೆ. ಅದು ವೈರಲ್, ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಎಲ್ಲ ಆಗಿ ವಿದೌಟ್ ರಿಯಲ್ the fact ಗೊತ್ತಿಲ್ಲದೆ ಇವರೆಲ್ಲ ತಿಳ್ಕೊಂಡು ನಾವು ಶುಲ್ಕ ಚಾರ್ಜ್ ಮಾಡ್ತಾ ಇದ್ದೀವಿ. ಮುನ್ಸಿಪಾಲ್ಟಿ ವತಿಯಿಂದ ನಾವೇನು ಹೇಳಿದ್ವಿ, ಟ್ರಾಫಿಕ್ ರೂಲ್ಸನ್ನು ಅಳವಡಿಸೋಣ, ಆದರೆ ಯಾರಿಗೂ ಯಾವುದೇ ಒಂದು ಶುಲ್ಕ ಹಾಕೋದಿಲ್ಲ. ಆದರೆ ಕೆಲವೊಂದು ಕಡೆ ಟ್ರಾಫಿಕ್ ಕಂಜೆಷನ್ ಎಲ್ಲ ಆಗ್ತಾ ಇದೆ, ಅಲ್ಲಿ ಯೂನಿಟ್ ಸೈಡ್ ಅಂದರೆ ಒಂದು ಸೈಡಿಗೆ parking on even days, odd days ಮೇಲೆ ಇನ್ನೊಂದು ಸೈಡಿಗೆ ಹಾಗೆ ಜನರಿಗೆ ಏನು ಕನ್ವೀನಿಯನ್ಸ್ ಉಂಟು ಅದನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಕೂಡ ಒಂದು ಎರಡು ವಾರ ಒಂದು ಪ್ರಾಯೋಗಿಕವಾಗಿ ಮಾಡಿ ಜನರಿಗೆ ಏನು ತೊಂದರೆ ಇದೆ ಆ ತೊಂದರೆನ ಅವ್ರು ನಮ್ಗೆ ಹೇಳಿದರೆ ಮತ್ತೆ ಅದನ್ನು ನಮ್ಮ ಮೀಟಿಂಗಲ್ಲಿ ತಂದು ಅದನ್ನು ಸರಿಪಡಿಸಿ ಅದನ್ನು ಆಮೇಲೆ ಡಿ ಸಿ ಅವರ ಕಡೆ ಹೇಳಿ ಮತ್ತೆ ಮನ್ನಣೆಯನ್ನು ತಗೋಬೇಕಾಗ್ತದೆ. ಆ ಥರ ಜನರಿಗೆ ಹೆಲ್ಪ್ ಆಗೋಕ್ಕೆ ನಾವು ಮಾಡ್ತಾ ಇದ್ದೇವೆ ಹೊರತು ಮುನ್ಸಿಪಾಲ್ಟಿ ಯಾವತ್ತೂ ಜನರ ವಿರುದ್ಧ ಇಲ್ಲ. ಅದು ಒಂದು ತಪ್ಪು ಕಲ್ಪನೆ, ಯಾರೋ ಅದನ್ನು ತಪ್ಪಾಗಿ ಅದನ್ನು ತಿಳ್ಕೊಂಡು ಅದನ್ನು ವೈರಲ್ ಮಾಡಿಬಿಟ್ಟಿದ್ದಾರೆ, ಜನ ಅದನ್ನು ನಂಬಿಟ್ಟಿದ್ದಾರೆ.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.
ಆತ್ಮೀಯರೇ, ನೀವು ಮನೆ ಕಟ್ಟಲು ಬಯಸುತ್ತಿದ್ದೀರಾ? ಸ್ಥಳವನ್ನ ಹುಡುಕುತ್ತಿದ್ದೀರಾ?
ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಸುಂದರ ಉಜ್ವಲ ಭವಿಷ್ಯಕ್ಕಾಗಿ
ರೋಸ್ಮೇರಿ ಡೆವಲಪರ್ಸ್ ರವರು ಭಟ್ಕಳ್ ತಾಲೂಕಿನ ಸರ್ಪನ್ಕಟ್ಟೆ
ರಾಷ್ಟ್ರೀಯ ಹೆದ್ದಾರಿಯಿಂದ ಒಂದೂವರೆ ಕಿಲೋಮೀಟರ್ ಅಂತರದಲ್ಲಿ
ಹುಯಿಲ್ಮುಡಿ ರಸ್ತೆ ಅಥವಾ ಹಾಡಿನ್ ರೋಡ್
ಈ ಭಾಗದಲ್ಲಿ ಸ್ವಚ್ಛಂದವಾಗಿ ನಿರ್ಮಿಸಿರುವ ಸೈಟ್ಗಳು ಮಾರಾಟಕ್ಕಿವೆ.
ಮೂರು ಗುಂಟೆಯಿಂದ ಶುರುವಾಗುವ ಈ ಸೈಟ್ಗಳಲ್ಲಿ ಅತ್ಯುತ್ತಮ ಸೌಲಭ್ಯಗಳು ಲಭ್ಯ.
ಇಪ್ಪತ್ತು ಫೀಟ್ ಅಥವಾ ಆರು ಮೀಟರ್ ಅಗಲವಾದ ರಸ್ತೆ ಹೊಂದಿರುವ ಎರಡು ಎಕರೆ ಜಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಸೈಟ್ಗಳು.
ತನ್ನ ಸುತ್ತಮುತ್ತಲಿನ ಪರಿಧಿಯ ಒಳಗೆ ಧಾರ್ಮಿಕ ಸ್ಥಳ, ಶಾಲಾ ಕಾಲೇಜುಗಳು, ಪಟ್ಟಣ, ಪ್ರವಾಸಿ ತಾಣ ಹಾಗೂ ಉತ್ತಮವಾದ ವಾತಾವರಣ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ನಾಲ್ಕು ನಾಲ್ಕು ಎಂಟು ಏಳು ಐದು ಆರು ಸೊನ್ನೆ ನಾಲ್ಕು ಒಂಬತ್ತು.
Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Akarsha Fabrics, all range of sarees, specially for body shaping belt. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
Bhuvana ladies beauty parlour and fish spa, Kutino road, Karwar. Specialist in all type of skin care, hair care, makeup and mehndi work. ಪ್ರತಿಯೊಬ್ಬ ಮಹಿಳೆಯರಿಗೆ ತಾವು ಸುಂದರವಾಗಿ ಕಾಣಬೇಕು ಎಂಬ ಆಸೆ ಇದ್ದೇ ಇರುತ್ತದೆ. ನಿಮ್ಮ ಸುಂದರ ಕನಸಿಗೆ ಸೌಂದರ್ಯದ ಟಚ್ ನೀಡಲು Bhuvana ladies beauty parlour and fish ಸ್ಪಾಗೆ ಭೇಟಿ ನೀಡಿ. ನಮ್ಮಲ್ಲಿ facial, bleach, wax, manicure, pedicure, hand cleanup, fish spa, hair spa, hair smoothing, full body bleach, full body wax, bridal makeup, non bridal makeup, bridal ಪ್ಯಾಕೇಜ್ಗಳನ್ನು ಮಾಡಿಕೊಡಲಾಗುವುದು. ಹೇರ್ ಕೇರ್, ಸ್ಕಿನ್ ಕೇರ್ ಮತ್ತು ಮೇಕಪ್ನಲ್ಲಿ ಅನುಭವಿ ಪರಿಣಿತರಿಂದ ವೃತ್ತಿಪರ ಸೇವೆ. ಒಮ್ಮೆ ಭೇಟಿ ನೀಡಿ ನಿಮ್ಮ ಕನಸಿನ ಸೌಂದರ್ಯ ಸಾಕಾರಗೊಳಿಸಿಕೊಳ್ಳಿ. ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಸಮೀಪ, ಕುಟಿನೋ ರೋಡ್, ಕಾರವಾರ. ಮೊಬೈಲ್ ಸಂಖ್ಯೆ double nine seven two seven six four double six two.
Pain clinic ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.